ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರನ್ನು ಜಾರಿ ನಿರ್ದೇಶನಾಲಯ ಇದೇ ಮೊದಲ ಬಾರಿಗೆ ತನ್ನ ಆರೋಪಪಟ್ಟಿಯಲ್ಲಿ ಹೆಸರಿಸಿದೆ. ಹರಿಯಾಣದಲ್ಲಿ ಐದು ಎಕರೆ ಭೂಮಿ ಖರೀದಿ ಹಾಗೂ ಮಾರಾಟಕ್ಕೆ ಸಂಬಂಧಿಸಿದಂತೆ ಅವರ ಹೆಸರನ್ನು ಉಲ್ಲೇಖಿಸಲಾಗಿದೆ. ಅವರ ಪತಿ, ಉದ್ಯಮಿ ರಾಬರ್ಟ್ ವಾದ್ರಾ ಅವರನ್ನು ಕೂಡ ಹೆಸರಿಸಲಾಗಿದೆ. ಆದರೆ ಇಬ್ಬರನ್ನು ನಿಖರವಾಗಿ ಆರೋಪಿ ಎಂದು ಗುರುತಿಸಿಲ್ಲ. ಎನ್ಆರ್ಐ ಉದ್ಯಮಿ ಸಿಸಿ ಥಂಪಿ ಮತ್ತು ಭಾರತ ಮೂಲದ ಬ್ರಿಟಿಷ್ ಪ್ರಜೆ ಸುಮಿತ್ ಛಡ್ಡಾ ಎಂಬವರ ವಿರುದ್ಧ ಆರೋಪಪಟ್ಟಿ ಸಲ್ಲಿಸಲಾಗಿದೆ. ತನ್ನ ಅಪರಾಧ ಕೃತ್ಯಗಳನ್ನು ಮುಚ್ಚಿಡಲು ಅಧಿಕೃತ ಗೋಪ್ಯತಾ ಕಾಯ್ದೆ ಹಾಗೂ ಇತರೆ ಕಾನೂನುಗಳನ್ನು ಉಲ್ಲಂಘಿಸಿರುವ ಆರೋಪಿಯಾಗಿರುವ ದೇಶಭ್ರಷ್ಟ ಶಸ್ತ್ರಾಸ್ತ್ರ ಡೀಲರ್ ಸಂಜಯ್ ಭಂಡಾರಿಗೆ ಅವರು ಸಹಾಯ ಮಾಡಿದ್ದರು ಎಂದು ಇಡಿ ಹೇಳಿದೆ. ಇದರ ಜತೆಗೆ ಅದು ದಿಲ್ಲಿ ಮೂಲದ real estate agent H L Pahwa ಜತೆಗಿನ ಪ್ರಿಯಾಂಕಾ ಗಾಂಧಿ ಅವರ ವ್ಯವಹಾರಗಳ ಬಗ್ಗೆ ಉಲ್ಲೇಖಿಸಿದೆ. ಎರಡು ಸಾವಿರದ ಆರರಲ್ಲಿ ಫರೀದಾಬಾದ್ನಲ್ಲಿ ತಮ್ಮ ಕೃಷಿ ಜಮೀನನ್ನು ಪ್ರಿಯಾಂಕಾ ಅವರಿಗೆ ಮಾರಾಟ ಮಾಡಿದ್ದ ಪಹ್ವಾ ನಾಲ್ಕು ವರ್ಷಗಳ ಬಳಿಕ ಅದೇ ಜಾಗವನ್ನು ಮರಳಿ ಖರೀದಿ ಮಾಡಿದ್ದರು. ಫರೀದಾಬಾದ್ನ ಅಮೀಪುರ ಗ್ರಾಮದಲ್ಲಿ ಎರಡು ಸಾವಿರದ ಆರರ ಏಪ್ರಿಲ್ನಲ್ಲಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರ ಹೆಸರಿನಲ್ಲಿ ಮನೆಯೊಂದನ್ನು ಖರೀದಿ ಮಾಡಲಾಗಿತ್ತು. ಜಮೀನಿನಂತೆಯೇ ಅದೇ ವರ್ಷ ಮನೆಯನ್ನು ಕೂಡ ಪಹುವಾಗೆ ಮರಳಿ ಮಾರಾಟ ಮಾಡಲಾಗಿದೆ. ಇದೇ ಪಹುವಾನಿಂದ ರಾಬರ್ಟ್ ವಾದ್ರಾ ಅವರು ಎರಡು ಸಾವಿರದ ಐದು ಎರಡು ಸಾವಿರದ ಆರರ ನಡುವೆ ಅಮೀಪುರದಲ್ಲಿ ನಲವತ್ತು ಪಾಯಿಂಟ್ ಎಂಟು ಎಕರೆ ಜಮೀನನ್ನು ಖರೀದಿಸಿದ್ದರು. ಎರಡು ಸಾವಿರದ ಹತ್ತರ ಡಿಸೆಂಬರ್ನಲ್ಲಿ ಮರಳಿ ಮಾರಾಟ ಮಾಡಿದ್ದರು. ಇದೇ ರೀತಿಯ ಡೀಲ್ನಲ್ಲಿ ಎನ್ಆರ್ಐ ಉದ್ಯಮಿ ಥಂಪಿ ಅವರ ಜತೆ ನಾಲ್ನೂರ ಎಂಬತ್ತಾರು ಎಕರೆ ಜಮೀನಿನ ವಹಿವಾಟು ನಡೆದಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂಧಿತರಾಗಿದ್ದ ಥಂಪಿ ಪ್ರಸ್ತುತ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಈ ಹಿಂದೆ ಸಲ್ಲಿಸಿದ್ದ ಚಾರ್ಜ್ ಶೀಟ್ಗಳಲ್ಲಿ ಜಾರಿ ನಿರ್ದೇಶನಾಲಯವು ರಾಬರ್ಟ್ ವಾದ್ರಾ ಅವರ ಸಂಸ್ಥೆಯು ಥಂಪಿ ಜತೆ ಸುದೀರ್ಘ ಮತ್ತು ಆಪ್ತ ಸಂಬಂಧ ಹೊಂದಿರುವುದಾಗಿ ಉಲ್ಲೇಖಿಸಿತ್ತು.